ಯವ್ವ, ಏನೇನು ಮಾಡ್ಯಾಳ ನೋಡ್ ಬಾವಿ ಇಲ್ಲಿ ನಿನ್ ಸೊಸಿ. ಹ್ಞೂ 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 ಹ್ಞೂ, ಎಷ್ಟೆಲ್ಲ ಮಾಡ್ಯಾಳ. ಇದಕ್ಕೆ ಕಲ್ಲು ಹಾಕೊಂಡ್ ಬಾಬಿ. ಅಲ್ಲಲ್ಲಲ್ಲಲ್ಲಲ್ಲ, ಏನೇನು ಮಾಡ್ಯಾಳ ಅಲ್ಲಿಕಿ? ಯಾವ ಯಾವ ಬರಾತಾಳೆ ಬರಾತಾಳಕಿ, ಸುಮ್ಮನಿರ್. ಅತ್ತಿರ ಊಟ ಹಚ್ಕೊಡ್ಲಿ ರೀ. ಅತ್ತಿಗಿತ್ತಿ ಅನ್ಬೇಡ ನನಗೆ. ಹಾಂ, ನನಗೆ ನೀನು ಅವ್ವಾರ ಅಲ್ಲ, ನೀನು ನಮ್ಮ ಮನೆ ಕೆಲಸ ತೆಗಿದ್ದಂಗೆ ನನಗೆ. ಅದ್ರ ಬಿಟ್ಟ ನೀನು ನನಗೆ ಅತ್ತಿ ಅಂತೀಯನ? ನಾನು ಏನಾರ ಹೇಳಿ ನೀನು ನನಗೆ ಅತ್ತಿ ಅಂತೇಳಿ ಅಂತೇಳಿ ಅನ್ನ ಅಂತೇಳಿ ಹೋಗು. ನಾವು ಬೇಕಿದ್ರೆ ನೀಡ್ಕೊಂಡು ತಿಂತಾವ, ನನ್ನ ಮಗಳು ಹಚ್ಕೊಡ್ತಾ ಊಟ ನಿನ್ನ ಕೈಯಿಂದ ಹಚ್ಕೊಂಡು ತಿನ್ನು ಅಂತ ನನಗೇನು ಬಂದೈತಿ? ನಡಿ ಇಲ್ಲಿಂದ. ಆಯ್ತು ರೀ ಅತ್ತಿ. Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋದ್ರಿ ಅಂತ ಅನ್ಕೊಂಡೇನಿ. ವಿಡಿಯೋಸ್ ಹೆಂಗೆ ಬರಾಕತ್ತಾವು ನೋಡತ್ತ ಎಲ್ರು ಚಲೋ ಅನ್ಸತ್ತಾವನ. ಮತ್ತು ಕತೆ ಹೆಂಗೆ ಬರತ್ರಿ? ಒಂದು ಜೀವನದಲ್ಲಿ ಕಷ್ಟನ ನೋಡಿರುವಂಥ ಒಂದು ಹುಡುಗಿ ಕತೆ ಹೆಂಗೆ ಬರಾಕತ್ತೈತಿ, ಭಾಳ ಇಂಟ್ರೆಸ್ಟಿಂಗ್ ಆಗೈತಿ ಸ್ಟೋರಿ. ಹಂಗೆ ಹಳ್ಳಿ ರೈತನ ಬಡ ಜೀವನದ ಕತೆ ಅದನ್ನು ಕೂಡ ನೋಡ್ರಿ, ಎರಡಕ್ಕೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ವಿಡಿಯೋ ಸರಿಯಾಗಿ ಹಾಕೋಕ್ಕಾಗ್ತಾ ಇಲ್ಲ, ಯಾಕಂದರೆ ತುಂಬಾ ಹುಷಾರಿಲ್ಲ, ತುಂಬ ಸ್ವಲ್ಪ ಹಿಂಗೆ ಕೆಮ್ಮು ಇದಿದೆ, ವಿಡಿಯೋ ಮಾಡೋಕತ್ರ ಕೆಮ್ಮೆ ಬರುತ್ತೆ. ಸೊ ಹಾಗಾಗಿ ಸರಿಯಾಗಿ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಸ್ವಲ್ಪ ಆರಾಮಾದ್ಮೇಲೆ ಡೈಲಿ ಏನಿಲ್ಲ ಅಂದರೂ ಎರಡು ವಿಡಿಯೋನ ನಾನು ತಪ್ಪದೇ ಹಾಕ್ತೀನಿ. ಒಂದು ವಾರದ ಮೇಲೆ ಆಯಿತು, ಸರಿಯಾಗಿ ಆರಾಮೇ ಆಗ್ತಾಯಿಲ್ಲ. ಸೊ ಹಾಗಾಗಿ ನನಗೆ ವಿಡಿಯೋನ ಸರಿಯಾಗಿ ಹಾಕೋಕ್ಕೆ ಆಗ್ತಾಯಿಲ್ಲ. 2 ದಿನ ಆಯ್ತೇನೋ ವಿಡಿಯೋ ಹಾಕಿರಲಿಲ್ಲ, ಮತ್ತು ನಿನ್ನೆ ಹಾಕಿದೆ. ಸೊ ಅದಕ್ಕಾಗಿ ಇವತ್ತು ಟ್ರೈ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಸೊ ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ, ವ್ಯೂಸ್ ಇನ್ನೂ ಜಾಸ್ತಿ ಬರಲಿ. ಎಷ್ಟೇ ನಮ್ಗೆ ಆರಾಮಿಲ್ಲ ಅಂದರೂ, ಎಷ್ಟೇ ಕಷ್ಟ ಆದ್ರೂ ನಿಮಗೋಸ್ಕರ ನಿಮ್ಗಂತಾನೆ ವಿಡಿಯೋನ ಮಾಡ್ತಾ ಇರ್ತೀವಿ. ನೀವು ನೋಡಿ ಸಪೋರ್ಟ್ ಮಾಡಿದ್ರೆ ನಮಗೂ ಇನ್ನೂ ಖುಷಿ ಆಗುತ್ತೆ, ಇನ್ನೂ ಹೆಚ್ಚಾಗಿ ವಿಡಿಯೋ ಮಾಡಬೇಕಂತ ಹೇಳಿ. ಸೊ ವ್ಯೂಸ್ ಜಾಸ್ತಿ ಬರಲಿ ಅಂತ ಅಷ್ಟೇ ಕೇಳೋದು. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿರಿ, ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ಹೇಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡ್ಬೇವ, ಎಷ್ಟು ಅದಾಳಾಕಿ ಸುಪ್ನಾತಿ, ನಿನ್ನ ನನ್ನ ಅತ್ತಿ ಅಂತ ಕರಿತಾಳ. ಆಕಿಗೆ ನೀನು ಸರಿಯಾಗಿ ಪಾಠ ಕಲಿಸ್ಬೇಕು ಬೇವ, ಹಂಗೆ ಬಿಟ್ರೆ ಹೆಂಗೆ? ಹಾಂ, ಏನು ಮಾಡು, ನಿಂಗೆ ಇಷ್ಟ ಅಲ್ದ ಆಕಿ ಮದುವೆ ಮಾಡ್ಕೊಂಡು ಮನೆಗೆ ಬಂದಾಳಲ್ಲ ಈಗ, ಅದಕ್ಕೆ ಆ ಶಾವ್ಗೆ ಪಾಯಸದಾಗ ಉಪ್ಪು ಹಾಕ್ಬಿಡುನು. ಆಮ್ಯಾಗ ಈ ಅನ್ನದಾಗ ಏನು ಹಾಕೋದು? ಅನ್ನದಾಗ ಹಂಗೆ ಇರಲಿ, ಸಾಂಬಾರ್ನ್ಯಾಗ ಖಾರ ಜಾಸ್ತಿ ಹಾಕೋನು, ಪಲ್ಯದಾಗ ಉಪ್ಪ ಖಾರ ಎರಡೂ ಜಾಸ್ತಿ ಹಾಕೋನು, ರೊಟ್ಟ್ಯಾಗ ಆಮೇಲೆ ಅನ್ನದಾಗ ಏನೂ ಹಾಕೋದು ಬೇಡ. ನಾವು ಏನು ಮಾಡೋನು, ಅನ್ನ ಹಾಲ ಮತ್ತು ರೊಟ್ಟಿ ಒಂದಿಟ್ಟು ಬೆಳ್ಳುಳ್ಳಿ ಖಾರ ಹಚ್ಕೊಂಡು ತಿಂದ್ಬಿಡೋನು. ಏನಂತೆ? ಇಲ್ಲ ನಮಗೊಂದು ಸ್ವಲ್ಪ ಸ್ವಲ್ಪ ತೆಗೆದಿಡ್ಲಾ? ಹ್ಞೂ, ಅಷ್ಟ ಮಾಡೋನು. ನಮಗೆ ಒಂದಿಟ್ಟು ಪಲ್ಯ ಶಾವ್ಗೆ ಪಾಯಸ ನೋಡ್ರ ಬಾಯಾಗ ನೀರು ಬರತ್ತಾವ. ಅದ್ನಟ್ಟು ಎಲ್ಲ ತೆಗೆದಿಟ್ಕೊಳ್ಳೋನು, ತೆಗೆದಿಟ್ಕೊಂಡು ಕಾಸ ಆಮೇಲೆ ಹಾಕಿಬಿಡೋನು. ಇಬ್ರು ಗಂಡ ಹೆಂಡ್ತಿ ತಿನ್ಲಿ. <laughs> ಅನ್ನಕ್ಕೆ ಹಚ್ಚಿಡೋದು ನೋಡು, ಆಕೆಗೆ ಒಂದು ಅಡುಗೆ ಮಾಡಕ್ಕೆ ಬರಂಗಿಲ್ಲ, ಏನಂತ ಮದುವೆ ಮಾಡ್ಕೊಂಡು ಬಂದ್ಬಿಟ್ಟೇನು ಅಂತ ಅನ್ನನು. ಸರಿನಾ? ತಡಿ, ಬಡ ಬಡ ನಮಗೆ ತೆಗೆದಿಟ್ಟ ಹಾಕಕ್ಕ. ಹೆಂಗೆ ಇದು ಮಾಡ್ಕೊಳ್ಳೋದು ಗೊತ್ತಾಗಲ್ತಲ್ಲ. ಎಲ್ಲೈತಿ ಖಾರ ಉಪ್ಪ ಕೊಡು ಜಲ್ದಿ ಹಾಕಿ ಇಡ್ತಾನ ಕಡೆ ಅನ್ನ ಬರೋರಾಗ. ಸರಿ ಸರಿ, ಅಲ್ಲೇ ನೋಡ್ಲಿ, ಅಲ್ಲೇ ಕಾಣತ್ತಿಲ್ಲ, ಹೋಗಿ ತೊಗೊಂಡ್ ಕಾಸು ಹಾಕ. ಹಬ್ಬ ಯವ್ವ, ಎಲ್ಲ ಹಾಕಿದಾತ, ನಡಿ ಇಲ್ಲಿಂದ ಹೋಗುನು. ಮತ್ತೆ ಯಾರ ಬಂದ್ರ ನಮ್ಮೆಲ್ಲ ಬರ್ತಾರ, ಜಲ್ದಿ ನಡಿಬಿ. ಸರಿ ಸರಿ ಇಲ್ಲಿ ಬಾ. ಅಯ್ಯೋ, ಆಕಿ ಬರುವಂಗ ಕಡೆ ಹಾಕತ್ತಾಳ, ಬಾ ಜಲ್ದಿ. ಇನ್ನೊಂದ್ ಸ್ವಲ್ಪ ತಡ ಆಗಿದ್ರ ಸಿಕ್ಕಾಕೊಂಡ ಬಿಡ್ತಿದ್ರು ನಾವು. ಬಂದ್ಲ ಏನಾಕಿ? ಅಲ್ಲ, ಅನ್ನಾಗ ಆಕಿ ಹಂಗ ಇಷ್ಟ ಆದ್ಲ ಏನ? ಆಕಿನ ಹೆಂಗೆ ಮದುವೆ ಮಾಡ್ಕೊಳ್ಳೋಣ? ನೋಡಾಕಿನ್ ಚಂದ ಆಡ್ಬಿಡು, ಆದ್ರ ಆಕಿ ಮ್ಯಾಗೇನು ಮನಸ್ಸಾತು? ಇನ್ನೂ ಚಂದ ಚಂದ ಹುಡುಗ್ಯಾರ ಸಿಗ್ತಿರು ಇವಂಗಿರು ಇದಕ್ಕೆ. ಹೋಗಿ ಹೋಗಿ ಈಕಿನ ಮದುವೆ ಆಗ್ಯಾನ. ಅಡುಗೆ ಅಂತೂ ಎಲ್ಲ ಆಗೈತಿ, ಎಲ್ಲರಿಗೂ ಊಟಕ್ಕೆ ಹಚ್ಚಲಿ.
ಅತ್ತಿ, ಅವರ ಊಟಕ್ಕೆ ಹಚ್ಚಲ್ರಿ? ಹಾಂ, ನಮ್ಗೆ ಈಗ ಬ್ಯಾಡ ತಡಿ, ಇನ್ನೊಂದು ಸ್ವಲ್ಪ ನಿಂತ ಉಂತವು. ಲೇಟ್ ಮಾಡಿ ನಾಷ್ಟ ಮಾಡೇವು. ಇಟ್ಟು ಜಲ್ದಿ ತಿನ್ನಂದ್ರೆ ಎಲ್ಲಿ ಹೋಗ್ಬೇಕದು? ಈಗ ಎಷ್ಟಾತು? ಒಂದು ಆತು. ನಾವು 2 ಗಂಟೆಗೆ ಕುಂತವು. ನಿನ್ನ ಗಂಡ ಬಂದ್ರೆ ಅವ್ನ್ ಉಣ್ಣಾಕ ಹಚ್ಕೊಡು. ಆಯ್ತು ರೀ ಅವರ. ಇದ್ರ ಮ್ಯಾಗೆಲ್ಲ ಪ್ಲೇಟ್ ಮುಚ್ಚಬೇಕಲ್ಲ, ಎಲ್ಲಿದಾವ ಏನೋ. ಎಷ್ಟು ಬಾಂಡೆ ತಿಕ್ಕೊಂಬಂದು ಇಲ್ಲಿ ಇಟ್ನಿ, ಪ್ಲೇಟ್ ಸಿಗವಲ್ಲು. ಎಲ್ಲ ಇಲ್ಲ ಅಂದ್ರೆ ವನ ವನ ಆಗಿಬಿಡ್ತೈತೆ ಅನ್ನ. ಏನು ಮಾಡಬೇಕು? ಎಲ್ಲಿಂದ ಹುಡುಕ್ತಾರ್ಲಿ?
ಮಧು, ಏ ಮಧು, ನನಗೆ ಹೊಟ್ಟಿ ಭಾಳ ಅಂದ್ರೆ ಭಾಳ ಹಸತತಿ. ಯಾಕೆ ಏನು ಇವತ್ತು ಹಸಿದಿರೋ ಹೊಟ್ಟಿ ಇವತ್ತು ಅಷ್ಟೇ ಹಸಿದು ಬಿಟ್ಟತ್ ನನಗೆ. ಒಂದು ಸ್ವಲ್ಪ ಊಟ ಅಡುಗೆ ಮಾಡಿದ್ರ ಊಟಕ್ಕೆ ಹಚ್ಕೊಂಡ್ ಬಾವ.
ಹ್ಞೂ ರೀ, ಹಚ್ಕೊಂಡು ಬರ್ತೀನಿ. ಯಾಕೋ ಹೊಟ್ಟೆ ಭಾಳ ಹಸಿತೈತನ್ನತ್ತಾರು. ನಾನು ಊಟ ಹಚ್ಕೊಂಡು ಹೋಗ್ಬೇಕು. ಎಲ್ಲ ಸ್ವೀಟ್ ಗೀಟ್ ಮಾಡೇನು, ಅವ್ರು ಇಷ್ಟಪಡ್ತಾ ತಿಂತಾರೋ ಇಲ್ಲೋ ಅವ್ವ ನೋಡ್ಬೇಕು ಅನ್ಕೊನಿ. ಅವ್ರಿಗೆ ಊಟ ಹಚ್ಕೊಟ್ಟೆ ಅವರು ಖುಷಿಲಿ ಮಾತಾಡಿರ ಅವ್ರ ಜೊತೆ ನಾನು ಅವ್ರಿಗೆ ಕರ್ಕೊಂಡು ಹೋಗಂತ ಹೇಳ್ತಾನೆ. ಹ್ಞೂ.
ಅಡಿಗೆ ಆಗೀತನ?
ಹ್ಞೂ, ಆಗಿದೆ ರೀ. ಹಚ್ಕೊಳ್ಳೆ ನೀವು ಉಣ್ಣಾಕ?
ಅಲ್ಲಿ ತೊಗೊಂಬಂದು ಹಚ್ಕೊಡೋದೆಲ್ಲ ಬೇಡ, ಇಲ್ಲೇ ಕುಂದಿರ್ತಾನೋ, ಒಂದೊಂದು ಹಚ್ಕೊಟ್ಬಿಡ್ತೀಯನ?
ಹಾಂ, ಕೈಕಾಲು ತೊಳ್ಕೊಂಡು ಬಂದ್ರಿ?
ಹಾಂ, ಕೈಕಾಲು ತೊಳ್ಕೊಂಡು ಬಂದೇನಿ, ಉಣ್ಣಾಕ ಹಚ್ಕೊಡು. ಇಲ್ಲೇ ಕುಂದಿರ್ತಾನೆ, ಹೊಟ್ಟಿ ಭಾಳ ಹಸತತಿ ಇವತ್ತು.
ಹ್ಞೂ, ಸರಿ ಆಯ್ತು ರೀ. ಇವತ್ತು ನಿಮಗೋಸ್ಕರ ಅಂತ ಶಾವಿಗೆ ಪಾಯಸ, ಅನ್ನ, ಪಲ್ಯ, ರೊಟ್ಟಿ, ಸಾಂಬಾರು ಎಲ್ಲ ಮಾಡೇನ್ರಿ. ಹೆಂಗಾಗೈತಿ ಅಂತ ತಿಂದ ಕಾಸ ಹೇಳ್ತೀರಿ. ನಾನು ಚಲೋ ಆಗೈತಿ ಅಂತ ಅನ್ಕೊಂಡಿನಿ, ನೀವು ನೋಡಿ ಹೇಳ್ರಿ.
ಅಂದ್ರೆ ನೀನು ನಮ್ಮನೆಗೆ ಹೊಂದ್ಕೊಳಕ ಟ್ರೈ ಮಾಡಾಕತ್ತಿ ಅಂತ ಆಯ್ತು. ಸರಿ ಸರಿ, ಒಳ್ಳೇದಾಯ್ತು. ಹೌದು, ಏನು ಸಮಾಚಾರ? ಇಷ್ಟೆಲ್ಲ ಅಡುಗೆ ಮಾಡಿದಿ, ಎದಕ್ಕೋಸ್ಕರ?
ಅದು ಅದು ಏನಿಲ್ಲ, ನಾನು ನಿಮ್ಮನ್ನ ಏನೋ ಕೇಳ್ಬೇಕಂತ ಅನ್ಕೊನಿ, ಆದ್ರೆ ಹೆಂಗೆ ಕೇಳ್ಬೇಕಂತ ಗೊತ್ತಾಗೋತ್ರಿ. ಅದು ನಾನು ಅವ್ವ ನೋಡಕ್ಕೆ ಹೋಗ್ಬೇಕಂತ ಅನ್ಕೊನಿ, ನೀವು ನನ್ನ ದವಾಖಾನಿವರೆಗೂ ಕರ್ಕೊಂಡು ಹೋಗ್ತಾರೇನು?
ನೋಡು, ಈಗ ಮೊದಲ ಊಟ ಮಾಡ್ತೇನೆ, ಈ ಮುಂದಿಂದೆಲ್ಲ ಆಮೇಲೆ. ಹಾಂ, ಹೊಟ್ಟಿ ಭಾಳ ಹಸತತಿ.
ಸರಿ ಆಯ್ತು, ಹೊಟ್ಟೆ ಹಸ್ತತನತರಿ, ಊಟ ಮಾಡ್ರಿ. ಆಮೇಲೆ ಹೋಗುದು ಬಿಡುದು ಅಂತ ಹೇಳಿ ಮಾತಾಡಕ್ಕೆ ಬರ್ತೈತಿ. ಉಣ್ರಿ. ಯವ್ವ, ಅನ್ನ ಉಣ್ಣಕ್ಕೆ ಕುಂತಾನ್ ಬೇ. ಈಗ ಅನ್ನ ಪ್ಲೇಟ್ ತೊಗೊಂಡಾಕಿ ಮಕ್ಕಕ್ಕೆ ಹೋಗಿದ್ದಾನೆ ನೋಡು. <laughs> ನಾವು ಮಾಡಿರೋ ಕೆಲಸನ ಅಂತದಲ್ಲ. ಹಿಂಗ ಮಾಡ್ಬೇಕಿಗೆ. ದಿನ ಮಾಡೋದು ಬೇಡ, ದಿನ ಮಾಡಿದ್ರೆ ಗೊತ್ತಾಗ್ತತಿ. ಆದ್ರೆ ದಿನ ಎಲ್ಲದಕ್ಕೂ ಹಾಕೋದು ಬೇಡ, ಒಂದಕ್ಕೆ ಹಾಕೋಣ. ಇವತ್ತ ಎಲ್ಲದಕ್ಕೂ ಹಾಕ್ಯವಿ. ಹಾಂ, ಇವತ್ತ ನನಗೆ ನನ್ನ ಮಗ ಹೆಂಗೆ ಅಂತಾನ ನೋಡುನು. ಆಕಿ ಗಂಡ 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 ಅಂತ ಕೆಲಸ ಆಕಿ ಅಂತಾಳು, ನನ್ನ ಹೆಂಡತಿ ಅಂತ ಅವ ಇದನ್ನ ಮಾಡ್ತಾನ. ಅದಕ್ಕೆ ಇಬ್ಬರಿಗೆ ಸರಿಯಾಗಿ ಆಗ್ಲಿ ಅಂತ ಹೇಳಿ ಹಿಂಗೆ ಮಾಡಿರೋದು. ಆಕೆ ಬಂದಾಗಿಂದಂತೂ ಅಡುಗೆ ಮಾಡಿರಂಗಿಲ್ಲ. ಆಕೆ ಮನೆಗೆ ಬರೋದು ಇವತ್ತ ಬಂದಾಳ. ನಾವು ಹಿಂಗೆ ಮಾಡೀವಂದ್ರೆ ಆಕೆಗೆ ನನ್ನ ಮನ ಬರಂಗಿಲ್ಲ. ಆಕೆ ಫಸ್ಟ್ ಟೈಮ್ ಮಾಡುವಾಗ ಹಿಂಗಾಗಿರ್ಬೇಕಂತ ಅನ್ಕೋತಾಳೆ. ಸರಿ ಸರಿ, ನಾವು ಕರೆಕ್ಟಾಗಿ ಮಾಡು. ಅವ್ನು ಒಗಿದ್ಕ ನಾವು ಹೋಗಿ ಜಗಳ ಹಚ್ಚದ್ಕ ಸ್ಟಾರ್ಟ್ ಆಗ್ಬೇಕು. ಹಾಂ, ಹೋಗೋಣ. ಅಯ್ಯೋ ತಡಿ ಬೇಜಾರ. ಅನ್ನ ಒಂದು ತುತ್ತು ಬಾಯಾಗ ಇಟ್ಕೊಂಡು ಪ್ಲೇಟು ಆಕೆ ಮಕ್ಕಕ್ಕೆ ಒಗಿಲಿ, ಅವಾಗ ಓಡೋಗುನು. ಪಟಾರ ಅಂತ ಸೌಂಡ್ ಆಗ್ಬೇಕು, ಅವಾಗ ಓಡೋಗುನು. ಈಗ ಓಡೋದ್ರಿ ಏನತ್ತದ? ತಡಿ ತಡಿ, ಸಮಾಧಾನ.
ಏನಿದು, ಹೆಂಗೆ ಮಾಡ್ಯಾಳ? ಇದನ್ನ ತಿನ್ನೋಡನ್ ತಡಿ. ಅಲ್ಲ, ಪಲ್ಯ ಹೆಂಗೆ ಮಾಡಿರ ಹೆಂಗೆ ತಿನ್ನೋದು? ಆಹಾ, ಖಾರ ಬೇರೆ ಆಗೈತಿ. ಒಂದು ದಿವಸ ನೀರು ಕೊಡು ಮಧು.
ಹ್ಞೂ ರೀ.
ಶಾವಿಗೆ ಪೈಸಾ ತಿನ್ನತನ ಇದು ಹೆಂಗಾಗೈತೆ ಏನು ನೋಡೋಣ ತಡಿ, ಭಯ ಹಾಕೊಂಡು.
ಏನಿದು ಹಿಂಗೆ ಮಾಡಿದಾಳ? ಹೊಟ್ಟಿ ನೋಡ್ರೆ ಭಾಳ ಹಸತತಿ. ಇದಕ್ಕೆ ಯಾರು ಊಟ ಅಂತಾರ? ಹಾ, ಇದಕ್ಕೆ ಯಾರು ಊಟ ಅಂತಾರ? ರೊಟ್ಟಿ ಹಚ್ಕೊಂತ ಪಲ್ಯ ತಿನ್ಬೇಕಂದ್ರ ಪಲ್ಯ ನೋಡಿದ್ರಿ ಈ ತಪ್ಪರಿ ಖಾರ ಮಾಡಿದಿ. ಖಾರ ಹತ್ತಿತ್ತಂತ ಸ್ವೀಟ್ ತಿಂದ್ರ ಅದನ್ನ ನೋಡು ಸಕ್ರಿ ಕಟ್ಟಿ ಮಾಡಿದಿ. ಅಡಿಗೆ ಮಾಡಕ್ ಬರ್ತತೆ ಇಲ್ಲ ನಿನ್ನ ಮೂಳ? ಹಾ.
ಏನಾತು ಏನಾತು ವೀರ?
ನೋಡ್ಬೇ ಯವ್ವ, ಅಲ್ಲಿಂದ ಹೊಟ್ಟಿ ಮನಗಂಡು ಹಸತದಂತ ಬಂದ್ರ ತಿನ್ನಾಕ ಕೊಟ್ಟಾಳ. ಆದ್ರ ಅಡಿಯಾಗ ಉಪ್ಪ ಖಾರ ಎಲ್ಲ ಸಕ್ರಿ ಸುರಿವು ಬಿಟ್ಟಾಳ. ಹೆಂಗ ತಿನ್ನೋದು ಬೇ ಇದನ್ನ? ಹೆಂಗ ತಿನ್ನೋದು? ತಿನ್ ನೀನ ಹಾಳಾದಾಕಿನ ಇದನ್ನ.
ಒಂದು ಅಡಿಗೆ ಮಾಡಕ್ ಬರೋದಿಲ್ಲ ನಿನಗೆ? ಹಾಂ, ಅಡಿಗೆ ಮಾಡಕ್ ಬರ್ದ ಬಂದಿದ್ದಿ ಮದುವೆಯಾಗಿ? ಹಾಂ, ಅಷ್ಟು ಮದುವೆಯಾಗಿ ಅರ್ಜೆಂಟ್ ಇದ್ದಿದ್ರೆ ಎಲ್ಲ ಮಾಡಿ ಕಲ್ಕೊಂಡು ಬರ್ಬೇಕಾಗಿತ್ಲೇ. ಹಾಂ, ನನ್ನ ಮಗ ಹೊಟ್ಟೆ ಹಸ್ಕೊಂಡು ಬಂದ್ರೆ ಅವ್ನಿಗೊಂದು ತಿನ್ನಾಕ ಊಟ ಇಲ್ದಂಗೆ ಮಾಡಕತ್ತಿದ್ಯಾ ನೀನು?
ತಗೋ, ನೀನ ತಿನ್ನಿದನ್ನ.
ಅಯ್ಯೋ, ಏನು ಹೇಳ್ತಾ ಇದ್ದೀರಾ ರೀ? ಯಾವುದು ಚಲೋ ಇಲ್ವಾ? ನಾನು ಎಲ್ಲ ತಿಂದ ನೋಡೇನ್ರಿ, ಎಲ್ಲನೂ ಕರೆಕ್ಟಾಗೇ ಇತ್ತು. ಈಗ ಹೆಂಗೆ ಹಿಂಗೆ ಬದಲಾತ ಏನು? ಎಲ್ಲ ನಾನು ರುಚಿ ನೋಡೇನ್ರಿ, ಎಲ್ಲಕ್ಕೂ ಉಪ್ಪ ಖಾರ ಶಾವ್ಗೆ ಪಾಯ್ಸಕ್ಕೂ ಸಕ್ಕರೆ ಎಲ್ಲ ಕರೆಕ್ಟಾಗೇ ಐತ್ರಿ. ಈಗ ಹೆಂಗದು ಇಷ್ಟು ಕೆಟ್ಟದಾಗಾಯ್ತು, ನೀವು ಊಟ ಮಾಡ್ದಿರೋಂಗಾಯ್ತು, ನನಗೆ ಗೊತ್ತಾಗಲ್ತ್ರಿ. ಅಂದ್ರೆ ಏನು ನಿನ್ನ ಮಾತಿನ ಅರ್ಥ? ನಾನು ನಿನಗೆ ತಂದ ಇದಕ್ಕೆಲ್ಲ ಉಪ್ಪ ಖಾರ ಸುರಿಗಿದೆ ಏನ? ಅಂದ್ರೆ ನಮ್ಮ ಮೇಲೆ ಬರಕತ್ತೇ ನೀನು? ಓ ನೋಡ್ಲಾರಿಯ, ನೋಡು ಎಂತ ಹೆಂಡತಿನ ಕರ್ಕೊಂಡ್ ಬಂದ್ಬಿಟ್ಟಿದಿ. ಮಾಡೋದೆಲ್ಲ ಮಾಡಿ ಈಗ ನಮ್ಮ ಮೇಲೆ ಹಾಕ್ತಾ ಅಂತ ಅಂದ್ರೆ ನನಗೆ ಹೆಂಗೆ ಕನಾಕತ್ತಾನ? ವಿಲನ್ ಅತ್ತಿ ಹೆಂಗೆ ಕನಾಕತ್ತಾನೇನ? ಹಾಂ, ಹೆಂಗೆ ಕನಾಕತ್ತಾನ ನಿನ್ನ ಕಣ್ಣಿಗೆ? ಬಾಯ್ ಬಿಡ, ಬಾಯ್ ಬಿಡ. ಅಯ್ಯೋ ಅತ್ತಿರಿ, ನಾನು ನಿಮಗೆ ಅಲ್ಲಿಲ್ರಿ ಅವರ, ಅದು ನಾನು ನಾನು ಹೆಂಗಾಯ್ತು ಅಂತ ಅನ್ಕೊಂಡ್ರಿ. ನಾನು ನೋಡಿದಾಗೆಲ್ಲ ಚಲೋನಾಯ್ತು.
ಏನು ಮಾಡಿದಿಲ್ಲ ಅದನ್ನ ನೀನ ತಿನ್ನು. ಒಂದು ಅಡಿಗೆ ಮಾಡಕ್ ಬರಲಿಲ್ಲ ಅಂದ್ರೆ ನೀನಂತ ಹೆಂಗಸ? ಹಾ, ಹೊಟ್ಟಿ ಹಸ್ಕೊಂಡ್ ಬಂದಿರೋ ಗಂಡಗ ಒಂದು ಹೊತ್ತು ಊಟ ಹಾಕಕ್ಕಾಗಲಿಲ್ಲ ಅಂದ್ರೆ ನಿನ್ನಂತಾಕಿ ಇದ್ರಷ್ಟ ಬಿಟ್ರಷ್ಟ. ಹೋಗಿ ಹೋಗಿ ನಿನ್ನಂತಾಕಿ ಮದುವೆ ಮಾಡಿ ಕರ್ಕೊಂಡು ಬಂದೆ ನಾನು. ಛೀ, ನಿನ್ನ ಮುಖ ನೋಡ್ಕೊಂಡು ನನಗೆ ಅಸಹ್ಯ ಆಕತಿ. ಯವ್ವ, ನಾನು ಹೊರಗೆ ಹೋಗಿ ತಿಂದು ಬರ್ತೇನೆ ಬಿ. ಹೊಟ್ಟಿ ನೋಡಿದ್ರೆ ಮನಗಂಡು ಹಸದ ಹೊಟ್ಟೆಯಾಗ ಕವ ಕವ ಅನ್ನತತಿ. ಅಂಥದ್ರಾಗ ಈಕಿಗೆ ಒಂದು ತುತ್ತ ಅಡಿಗೆ ಮಾಡಕ್ ಹಾಕ್ಲಿಲ್ಲ ಅಂದ್ರೆ ಏನು ಮಾಡೋದು ಇಂತಾಕಿನ?
ಅಯ್ಯೋ ರೀ ರೀ, ನನ್ನ ಮಾತು ಕೇಳ್ರಿ, ಇದನ್ನ ನಾನು ಮಾಡಿಲ್ರಿ, ಹೆಂಗಾಗೈತೆ ನನಗೆ ಗೊತ್ತಿಲ್ಲ ರೀ. ನಿನಗೊಂದಿಟ್ರೆ ಏನಾರ ಐತಿ? ನಮ್ಮ ಅಣ್ಣ ಅಲ್ಲಿಂದ ಹಚ್ಕೊಂಡು ಬಂದ್ರೆ ಒಂದು ಹೊತ್ತು ಉಣ್ಣಾಕ ಹಾಕಕ್ಕಾಗೋದಿಲ್ಲ ಅಂದ್ರೆ ಎಂತ ಹೆಂಗಸ್ ನೀನು? ಹಾಂ, ನೀನು ನಮ್ಮ ಮನೆಗೆ ಶನಿ ಶನಿ ಕೂಡಿದಂಗೆ ಕೂಡಿಬಿಟ್ಟಿದಿ. ಎಲ್ಲಿಂದ ಬಂದಿ ಏನೋ ನಮ್ಮ ಮನೆಗೆ ನೀನು? ನಿನ್ನಂತಾಕಿ ನಮ್ಮ ಮನೆಗೆ ಬರಬಾರ್ದಾಗಿತ್ತು, ಬಂದ್ಬಿಟ್ಟಿದಿ ನೋಡು. ಏನು ಮಾಡೋದು ಈಗ? ನಮ್ಮ ಹಣೆ ಬರ ನಮ್ಮದು ಚೆನ್ನಾಗಿಲ್ಲ, ಏನು ಮಾಡೋಕ್ಕಾಗ್ತತಿ? ಬಂದಿದ್ದನ್ನೆಲ್ಲ ಅನುಭವಿಸ್ಲೇಬೇಕು ನಾವು. ಹ್ಞೂ, ನಮಗೆ ತಪ್ಪಿದ್ದಲ್ಲಿದು ಕರ್ಮ, ನಮಗೆ ತಪ್ಪಿದ್ದಲ್ಲಿದು. ಹೌದು ಮಗಳ, ಈಕೆ ಮಕ ನೋಡಿ ಅನ್ಕೊಂಡು ನಾನು ಈಕಿ ಇದ್ರೆ ನಮ್ಮ ಮನೆ ಸರ್ವನಾಶ ಆಕತ್ತಂತ ಹೇಳಿ. ಆದ್ರೆ ಈಕಿ ಒಂದು ಹೊತ್ತು ನನ್ನ ಮಗು ಉಣ್ಣಾಕ ಹಾಕಕ್ಕಾಗೋದಿಲ್ಲ ಅಂದ್ರೆ ಈಕೆ ಅಂತ ಹೆಂಗಸ? ಈಕೆ ನಮ್ಮ ಮನ್ಯಾಗ ಇದ್ರಟ ಬಿಟ್ರಟ, ಈಕೆ ಮನೆಯಿಂದ ಮೊದಲು ಹೊರಗೆ ಹಾಕಬೇಕು. ಬರ್ಲಿ ವೀರು ಮಾತಾಡ್ಕ್ಯಾಸಕ್ಕೆ ಮೊದಲು ಮನೆಯಿಂದ ಹೊರಗೆ ಹಾಕ್ತಾನೆ. ಹೋಗ್ಲೆ ಹಾಳಾಗೆಲ್ಲರ ನಿನ್ನ ಅಣ್ಣನ ಮಾಡ್ತಾ ತಡಿಲ್ಲ ನಿನ್ನ ಮೂಳ. ಅಯ್ಯೋ ಹತ್ತಿರ ಕೂದಲ ಬಿಡ್ರಿ, ಹತ್ತಿರ ಕೂದಲು ಅಳಗ್ತಾವ್ರಿ, ಹತ್ತಿರ ಬಿಡ್ರಿ, ಹತ್ತಿರ ಅತ್ತಿ ಕೂದಲ ಬಿಡ್ರಿ.